ಹಾಯ್ ಹಲೋ ಸಾಕಾರ ಮಂದಿ ಹೆಂಗದಿರಿ? ಹಳ್ಳ್ಯಾಗಿರೋದು ಒಂದು ಉಪಯೋಗ ಏನಂದ್ರ ಇಲ್ಲಿ ರಾಜು ಅದ.
ಮನಸ್ಸು ಬಿಟ್ಟು ಖರ್ಚು ಮಾಡ್ರೆ ಅವತಾರದ ಏನ್ ಹೆಸರು ತೆಗಿಬೇಕಾಗೈತಿ ಅಂತ ಮಂದಿ ನಮ್ಮ ಊರಾಗ.
ಮತ್ತೆ ಹಾಯ್ ಹಲೋ ಸಾಕಾರ ಮಂದಿ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೇನ್ರಿ. ನಾ ಇವತ್ತು ಬಂದು ಸಚ್ಚಾಗರ ಹೊಲಕ್ಕ ಹಿಂದಕಲೆ ನೀವು ವಿಡಿಯೋದಾಗ ನೋಡಿರ್ಬೋದು. ಮತ್ತೇನಪ್ಪ ತಿರ್ಗಾ ಮುರ್ಗಾ ಅದನ್ನ ತೋರಿಸ್ತೀವಿ ಅನ್ಬೇಡ್ರಿ. ಈಗ ಟೈಮ್ ಆಗೈತಿ, ಈವ್ನಿಂಗ್ ಟೈಮ್ ರೀ. ಇಲ್ಲಿ ನೋಡ್ರಿ ಹೆಂಗೆ ಅನಿಸ್ತೈತಿ ಸನ್ಸೆಟ್, ಎಷ್ಟು ಚಂದ ಐತಿ ಹೊಲ. ಹಳ್ಳ್ಯಾಗಿರೋದು ಒಂದು ಉಪಯೋಗ ಏನಂದ್ರೆ ಹಳ್ಳ್ಯಾಗ ನಿಮಗೆ ಏನು ಕೊಂಡ್ಕೊಂತಾರೋ ಅವಶ್ಯಕತೆ ಇರಂಗಿಲ್ಲ. ಯಾಕೆ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಕೊತ್ತಂಬರಿ ಹೆಚ್ಚಾರ ಕಾಣ್ಬೋದು ನಿಮ್ಗೆ. ಕೊತ್ತಂಬರಿ ಹೆಚ್ಚಾರು, ಕಬ್ಬ ಅಲ್ಲಿ ಸಚ್ಚಾದ, ಅಲ್ಲಿ ಗಾಡಿ ಐತಿ, ಇಲ್ಲಿ ರಾಜು ಅದ. ಅಲ್ಲಿ ಹೂ ಹಚ್ಚಿದೇನು ಸಚ್ಚ? ಹೋಗು ನಡಿ. ಇವ್ರದ ಮಾಲಿ ಬಿಸ್ನೆಸ್ ಐತ್ರಿ ಸಾಹೇಬ್ರದ. ಮಾಲಿ ಬಿಸ್ನೆಸ್ ಐತಿ, ಹೂವು ಹಚ್ತಾರು ಇವ್ರ ಸತ. ಇದು ನಿಮ್ದ ಇದು ಮಡ್ಕೊಂಡು ಬಂದೈತಿ ನೋಡಿ. ನೀರು ಕಮ್ಮಿ ಐತಿ ನೇನ? ನೀರು ಕಮ್ಮಿ ಐತಿ.
ಇದೊಂದು ತೋಟ ಹೋಗಿತೀವ.
ಹಾಂ.
ಅರ್ಧ 20 ಗುಂಟೆದಾಗ 45 ಟನ್ ಹೋಗಿತ್ತೀಗ.
ಹಾಂ, ನಿಮ್ಗೆ ಹಿಂದಿನ ವಿಡಿಯೋದಾಗ ಹೇಳ್ದಂಗೆ ನಾವು ಮೊದಲು ಇಲ್ಲಿ ಸ್ಟಡಿ ಮಾಡೋಕ್ಕಾಗಲಿ ನಾವು 10th ಇದ್ದಾಗ ಬರ್ತಿದ್ವಿ ಇಲ್ಲಿ. 10th PUC ಇದ್ದಾಗ ಬರ್ತಿದ್ದು. PUCಯಾಗ ಅಂತೂ ಜಗಳ ಮಾಡಿದ್ದ. PUCಯಾಗ ಮಾತಾಡ್ತಿರ್ಕಿಲ್ಲ, ಸೊಕ್ಕಿತ್ತವಂಗ ಮಾತಾಡ್ತಿರ್ಕಿಲ್ಲ. ಈಗ 10th ಇದ್ದಾಗ ಅವ್ರ ಮನ್ಯಾಗ ರೂಮ್ ಮಾಡಿದ್ದು ರೀ. ಸಚ್ಚ ನೀವು ಒಂದು ನೆನಪೈತಾನೆ ರಾಜಾಗಳ ಮನ್ಯಾಗ ರೂಮ್ ಮಾಡಿದ್ದು. ಕಬ್ಬನ ಬಾಯಿ ನೋವು ಆದೈತೆ ಆಮೇಲೆ. ಹಾಂ, ರಾಜಾಗಳ ಮನ್ಯಾಗ ಇದು ಮಾಡಿದ್ದಲ್ಲಕ್ಕೂ ರೂಮ್ ಮಾಡಿದ್ದು. ಲವ್ಯಾಗ ಖುಷಿ ಇದ್ದಾರೆ, ಆ್ಯಕ್ಟಿಂಗ್ ಮಾಡಿರೋ ಗೊತ್ತಿತ್ತಲ್ಲ ಮ್ಯಾಗ ದೇವ್ರು ಬಂದ. ನೋಡ್ರಿ, ಹಳ್ಳ್ಯಾಗಿರೋದ್ರಿಂದ ಇದೊಂದು ಫೈದೆ. ಹೋಗಿ ಕಬ್ಬ ಬೆಸ್ಟ್ ಐತೆ. ಕ್ಯಾಮ್ರಾ ಭಾರಿ ಐತೆ ನೋಡೋ ಸಚ್ಚ, ಕ್ಯಾಮ್ರಾ ಬೆಸ್ಟ್ ಐತೆ ನೋಡೋಣ. ಇದ್ಯಾರ್ದ ಇದು ನೋಡ್ರಿ, ಸನ್ಸೆಟ್ ಎಷ್ಟು ಚಂದ ಐತೆ ನೋಡ್ರಿ. ಬೆಸ್ಟ್ ಬೆಸ್ಟ್ ಬರ ಐತಿ ವಿಡಿಯೋ. ಅಲ್ಲಿ ಸಚ್ಚ, ಅಲ್ಲಿ ಅಲ್ಲಿ ನಿಮ್ಮ ಹೊಲ್ದಾಗ ಫೋಟೋ ತಕೊಂಡು ಬಾರೋ. ಈ ಕೈಲಿ ಹೆಂಗೆ ತಿನ್ನೋದೀಗ? ಹಾಂ, ಲಪಡ ಆತ್ಲ. ಹಿಂಗೆ ನೋಡೋಣ, ಹಿಂಗೆ ಹಿಡಿ ನೋಡೋಣ, ವಿಡಿಯೋ ಹೆಂಗೆ ಬರ್ತೈತಿ. ಹಿಂಗೆ ಹಿಡಿ, ಚಾಲು ನೀರು ಹಿಂಗೆ ಹಿಂದೆ ನಿಲ್ ಬರ್ತಾನೆ. ಬಾ ಮಟ್ಟ ಕಾಣದನ ಸಣ್ಣ ಕಾಣದನ.
ಲೆವೆಲ್.
ನಡಿ.
ಭಯ ಮತ್ತು ಮನುಷ್ಯ.
ನಾನು ಗೆಡ್ಡು ಅಣ್ಣ.
ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಮಧುರ ಮುರಳಿಯ ಮೋಹನಿ ನಿಂದ ಗೋಕುಲ. ಹಿಂಗೆ ಬರೋದು ನೋಡ್ರಿ ಈಗ. ಯಾಕಂದ್ರ ಈ ಕೈಲಿ ಕಬ್ಬ ತಿನ್ನೋದನ್ನ ಹಿಂಗೆ ಇಡೋಣ. ಎಲ್ಲಿ ಹೋಗ್ಯಾವ? ಬಾವಿ ಐತಿ ನೋಡ್ರಿ ಇಲ್ಲಿ. ಇಟ್ಟು ಇರತ್ತಾವ ನೀರು ಅದಕ್ಕೆ. ಆ ಕಡೆ ಎಲ್ಲ ಹೋಗ್ಯಾವ. ಸಕ್ಕರೆ ತಿನ್ನಬಾರ್ದು, ಆದ್ರೆ ಕಬ್ಬು ತಿನ್ಬೋದು. ಇದೇನು ಆರ್ಗ್ಯಾನಿಕ್ ಇರ್ತೈತಿ. ಸಕ್ಕರೆಯಾಗ 108 ಕೆಮಿಕಲ್ ಮಿಕ್ಸ್ ಮಾಡಿ ಕಿನ್ ಕರ್ರಗಿದ್ದದ ಕೆಂಪು ಮಾಡಿ ಬೆಳೆದು ಮಾಡಿ. ನಡಿ ಅಲ್ಲಿ ಅಲ್ಲಿ ಹೊಲ್ದಾಗ ಹೋಗಿ ನಡಿ ಸಚ್ಚ. ಹೂ ಐತ್ಲ, ಹೋಗುನು. ಯಾರು ನನ್ನ ಚಾನಲ್ ಹೊಸಾಗಿ ನೋಡೋದಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿ ಫಸ್ಟ್ ಕ್ಲಾಸ್ ಹೂ ಆಗಿದಾವಲ್ಲ, ಫಸ್ಟ್ ಕ್ಲಾಸ್ ಹೂ ಹಚ್ಚಿದಾರ್ರಿ ಅಲ್ಲಿ. ಭಾರಿ ಐತಿ ನೋಡಿ ನೋಡ್ರಿ, ಬರ್ರಿ. ಮಧುರ ಮುರುಳಿಯ ಲಹರಿಯಲಿ. ಅಲ್ಲಿ ಒಳಗೆ ಮೇವು ಕಡಿಯಾದ ರೀ. ಹಗ್ಗ ತೊಗೊಂಬ ಹಗ್ಗ ತೊಗೊಂಬ ಅಂತ ಹಾಡಾಡುತ್ತೆ, ಡಿಸ್ಟರ್ಬ್ ಮಾಡದ. ನಡಿ, ಹಗ್ಗ ಕೊಡೋನು ಸಾಹೇಬ್. ಏನ ಸಜ್ಜೆ ಏನು ಏನು ಅದ ಏನಂತ ಏನಂತಾರ ಅದಕ್ಕೆ? ಸಜ್ಜೆ ಮೇವು. ಆ ಹಾ ಹಾ, ಇಲ್ಲಿ ಐತಿ ನೋಡ್ರಿ ಹುಲಿ. ವಡ್ಡಿಗೆ ಹೆಚ್ಚಾರ ಅಂದ, ವಡ್ಡಿಗೆ ಹೆಚ್ಚಾರೇನ? ಹೊಲದ ಮ್ಯಾಗ ಮಾಯ ಭಾಳ ರೀ ಖರೆ. ವಿಷ ವಿಷ ಹಚ್ಚಿದ ನೋಡ. ಹಾಂ, ಇಲ್ಲ ನಿಮಗೆ ಆದ್ರ 4,000 5,000 ಬರ್ದಿದ್ದು ನಾವು ಅಂತ 7-8 ಸಾವಿರ ರೂಪಾಯಿ.
ಬರ್ದಿ.
ಕತ್ಲ ಆಕೈತಂದ್ರೆ ಮಂಜು ಹಿಡಿಯಾಕೈತಿ ನೋಡ್ರಿ.
4 ತಿಂಗಳು ಫೋನ್ ಐತಿ ಅದು. ಕೊಡ ನಂಗೆ ಕೊಡ.
ವಿಷ ಅದಾವ ವಿಷ. K23 ಉಡಾಳ ವಿಷ ಅದಾವ. ಏನ ನಿನ್ನ ಬನ್ನ ಅವಂದು ಏನಾತು ಮೈಲಾರಿದ ಕಟ್ ಘರ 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 ಇಟ್ಟ. ನಾ ಎಲ್ಲಿ ಕೊಂಡವು, ನೀ ಹೊಡ್ಯಾವ ಏನು ಸಚ್ಚ? ನೀ ದೋ ನಂಬರ್ ಭಾಳ ಸುಮ್ಮ ತಿರ್ಗಾಡ ಹೋಗಿ ಬರ್ನ ಬಾ ಅಂದ.
ಬೇಕು ರಜಾ, ಎಲ್ಲ ಬೇಕ.
ಅಲ್ಲ ಬೇಕಾ? ಹಂಗ್ಯಾಕೆ ಜಗತ್ತೆ ಅದ.
ನಿಮ್ ಜಗ್ಗಿ ಹೇಳತ್ತ.
ಕೆಟ್ಟ ದುಡ್ಕೋತಾರೆ ಖರೆ ಖರೆ. ಜರ ಜಿಪ್ಪನ್ ಭಾಳ ಅದ. ಮನಸ್ಸು ಬಿಚ್ಚ ಖರ್ಚು ಮಾಡ ಏನ್ ಮಗ.
ಮನಸ್ಸು ಬಿಟ್ಟು ಖರ್ಚು ಮಾಡ್ರೆ ಉತ್ತಾರದ ಏನ್ ಹೆಸರು ತೆಗಿಬೇಕಾಗೈತಿ ಅಂತ ಮಂದಿ ನಮ್ಮ ಊರಾಗ.
ಫೈನಲಿ ಏನು ಕಾಣೈತೆ ಅವಲ್ಲ. ಫೈನಲಿ ಕತ್ತಲಾಗೈತ್ರಿ. ಕುರಿಪಿಲ್ಲಿ ಐತಿ. ಅವ್ ವಾಡಿ ಓದ್ದಾರಿ ಮುಂದ, ನಾವು ಹಿಂದೆ ಹೊಂಟನ್ರಿ. ಯಪ್ಪ, ಫೈನಲಿ ಟೈಮ್ ಆಗೈತ್ರಿ, ಕತ್ತಲ್ ಬಿ ಆಗೈತಿ, ಒಂದು ಮೊಬೈಲ್ ಸ್ವಿಚ್ ಆಫ್ ಆಗಕ್ಕೆ ಬಂದೈತ್ರಿ. I hope ನಿಮಗೆ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೇನೆ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸಿಗೋಣ ಮತ್ತೊಂದು ವಿಡಿಯೋದಾಗ. ಬಾಯ್.